Bigg Boss grand opening ಇದೇ ಭಾನುವಾರ ಸಂಜೆ 6 ಗಂಟೆಗೆ.
ಪುಷ್ಪ, ಪೂರ್ಣಿಮಾ, ಭೂಮಿಕಾ.
ಈಗ ಕನ್ನಡ Bigg Boss ನೋಡ್ತಿರಲ್ವಾ, ಈಗ ಈ ಸೀಸನ್ 12 ಸ್ಟಾರ್ಟ್ ಆಗ್ತಾ ಇದೆ, ಯಾರು ಹೋಗ್ತಾರೆ ಅಂತ ನೀವು ಗೆಸ್ ಮಾಡ್ಬೇಕು.
ಡಾಕ್ಟರ್ ಇವ್ರು ಹೋಗ್ಬೇಕು, ನಾಗಲಕ್ಷ್ಮಿ ಅಂತ ಇದಾರಲ್ಲ ಡಾಕ್ಟರ್, ಯಾರು ಡಾಕ್ಟರ್ ಬ್ರೋಗೌಡ ಹೋದ್ರೆ ಚೆನ್ನಾಗಿರುತ್ತೆ.
ಡಾಕ್ಟರ್ ಬ್ರೋ ಹೋದ್ರೆ ಚೆನ್ನಾಗಿ.
ಮತ್ತೆ ಇನ್ನೊಬ್ರು ಅವ್ರು ಯಾರು ಹೆಸರು ಬರ್ತಾ ಇಲ್ಲ ಬಾಯಿಗೆ.
ನೋಡಿ, ಯೋಚನೆ ಮಾಡಿ ಮೇಡಮ್. ನಿಮಗೆ ನೀವು ಸೀರಿಯಲ್ ಅಂತೂ ನೋಡೇ ನೋಡ್ತೀರಾ, ಅದ್ರಲ್ಲಂತೂ ನಿಮ್ಮ ಫೇವ್ರೇಟ್ ಯಾರು ಒಬ್ರು ಇರ್ತಾರಲ್ಲ, ಜಸ್ಟ್ ಒಂದು ಗೆಸ್ ಅಷ್ಟೇ.
ವಿಜಯ್ ಸೂರ್ಯ ಅವರು.
ಹಾಂ, ವಿಜಯ್ ಸೂರ್ಯ ಸರ್ ಅವರು. ಮೇಡಮ್, ನಿಮಗೆ ನೆನ್ಪು ಮಾಡಿದ್ರಾ?
ಯಾವ ಹೆಸರು ಬರ್ತಾ ಇಲ್ಲ ಬಾಯಿಗೆ. ಯಾರು ಅವರು ರೀಲ್ಸ್ ಎಲ್ಲ ಹೋಗ್ತಾ ಎಲ್ಲ ಕಡೆಗೂ ಹೋಗ್ಬಿಟ್ಟು ಇದು ಮಾಡ್ತಿರ್ತಾರಲ್ಲ.
ಡಾಕ್ಟರ್ ನಾಗಲಕ್ಷ್ಮಿ ಮೇಡಮ್.
ಹಾ, ಅವರೇ.
ಅವ್ರು ಹೋಗ್ತಾರೆ ಅಂತ ಅನ್ಸತ್ತಾ?
ಅನ್ಸುತ್ತೆ, ಅದು ಚೆನ್ನಾಗಿರುತ್ತೆ ಇನ್ನ.
Thank you madam. ನಮಸ್ಕಾರ ಮೇಡಮ್.
ನಮಸ್ಕಾರ.
ನಿಮ್ಮ ಹೆಸರು?
Aishwarya. Keerthana.
Madam, Bigg Boss season 12 start ಆಗ್ತಾ ಇದೆ, ಯಾರು ಹೋಗ್ತಾರೆ ಅಂತ ಒಂದು ಜಸ್ಟ್ ಗೆಸ್ ಮಾಡು.
ಅದ್ರ ಬಗ್ಗೆ ಅಷ್ಟು ಐಡಿಯಾ ಇಲ್ಲ, ಇಂಟ್ರೆಸ್ಟು ಇಲ್ಲ.
ಅಂದ್ರೆ ಈಗ ನೀವು ನೋಡಿದ್ರೆ ಇನ್ಸ್ಟಾಗ್ರಾಮ್ ಇನ್ಫ್ಲೂಯೆನ್ಸರ್ಸ್ ಇದ್ದಾರೆ, ಯೂಟ್ಯೂಬರ್ಸ್ ಇದ್ದಾರೆ, ಕಂಟೆಂಟ್ ಕ್ರಿಯೇಟರ್ಸ್ ಇದ್ದಾರೆ, ಅಥವಾ ಸೀರಿಯಲ್ ಅವ್ರು ಇದ್ದಾರೆ. ಇಂಥವ್ರು ಹೋದ್ರೆ Bigg Boss ಚೆನ್ನಾಗಿರುತ್ತೆ, ನೋಡ್ಬೋದು, ಇವರಿದ್ರೆ ಒಂದು ಒಂದು ತೂಕ ಬರುತ್ತೆ ಅನ್ನೋದಾದ್ರೆ ಯಾರು ಹೋದ್ರೆ ಚೆನ್ನಾಗಿರುತ್ತೆ ಅಂತ?
ಅದನ್ನ ಅವ್ರು ಸೆಲೆಕ್ಟ್ ಮಾಡಿ ಹಾಕೊಂತಾರೆ ಬಿಡಿ, ನಮ್ಗೆ. Thank you.
Sir ನಮಸ್ಕಾರ.
ನಮಸ್ಕಾರ.
ಸರ್, ನಿಮ್ಮ ಹೆಸರು?
ಬಸವರಾಜ್.
ಪಂಕಜ.
ಹರ್ಷ.
ಈ ಕನ್ನಡ ಸೀಸನ್ Bigg Boss ನೋಡ್ತೀರಲ್ವಾ, ಈಗ 12th season start ಆಗ್ತಾ ಇದೆ, ಯಾರು ಹೋಗ್ತಾರೆ ಅಂತ ನೀವು ಗೆಸ್ ಮಾಡ್ಬೋದು.
ಇದಕ್ಕೆ ಇವ Bigg Boss ಗೆ
ಸ್ಯಾಮ್ ಸಮೀರ್ ಹೋಗ್ಬೋದು.
ಸ್ಯಾಮ್ ಸಮೀರ್ ಅವ್ರು ಹೋಗ್ಬೋದು.
ಮತ್ತೆ ಟಿಪಿಕಲ್ ಕನ್ನಡಿಗ.
ಅವ್ರು ಬಿಟ್ರೆ ಹೋಗ್ಬೋದು.
ಗಿಲ್ಲಿ ನಟ ಅವ್ರು ಹೋಗ್ಬೋದು.
ಗಿಲ್ಲಿ ನಟ.
ಅವ್ರು ಹೋದ್ರೆ
ಅವ್ರು ಬಿಟ್ರೆ ಬೇರೆ ಈಗ ರಾಜಕೀಯದವರಾಗ್ಲಿ, ಸಿನಿಮಾದವರಾಗ್ಲಿ, ಈ ಥರ ಹೋದ್ರೆ ಜನರಿಗೆ ಒಂದು ಒಳ್ಳೆ ಸಂದೇಶ ಕೊಡ್ಬೋದು, ಈ ಥರವ್ರನ್ನ ನೋಡಬೇಕು Bigg Boss ಮನೇಲಿ ಅನ್ನೋದಾದ್ರೆ.
ಪೊಲಿಟಿಕ್ಸ್.
ನಿಮ್ಮ ಫೇವ್ರೇಟ್ ಹೀರೋಯಿನ್ ಯಾರು ಇಲ್ವಾ?
ಇಲ್ಲ.
ಏ, ಈಗ ಅಮ್ಮ ಇದಾರೆ.
ಇಲ್ಲ, ಇಲ್ಲ.
Thank you sir.
Okay, thank
Thank you, thank you.
ನಿಮ್ಮ ಹೆಸರು?
ಸೃಜನ್.
ಸೃಜನ್ ಸರ್, ಈಗ Bigg Boss season Kannada 12 start ಆಗ್ತಾ ಇದೆ, ಯಾರು ಹೋಗಿ ಕಂಟೆಸ್ಟೆಂಟ್ ಹೋಗ್ತಾರೆ ಹೋಗ್ತಾರೆ ಅಂತ ನೀವು ಹೇಳ್ಬೇಕು.
Doctor bro.
ಅವ್ರು ಬಿಟ್ರೆ?
ಅವ್ರು ಬಿಟ್ರೆ
ಅಂದ್ರೆ ಎಲ್ಲ ಇನ್ಸ್ಟಾಗ್ರಾಮಲ್ಲೆಲ್ಲ ಅವ್ರದ್ದೇ ಹೆಸರು ಓಡ್ತಾ ಇದೆ ಅಂತ.
DV.
DV ಅವರು, ಹಾಂ.
ಟಿಪಿಕಲ್.
ಹಾಂ, ಟಿಪಿಕಲ್ ಕನ್ನಡಿಗ ಅವರು, ಹಾಂ.
ಕಿತ್ತಾಡಿ ಕಿರಣ್.
ಕಿತ್ತಾಡಿಕ ಅವ್ರನ್ನೆಲ್ಲ ಒಂದೇ ಕಡೆ ಹಾಕ್ಬಿಟ್ರೆ
ಚೆನ್ನಾಗಿರುತ್ತೆ ನೋಡಿ.
ಚೆನ್ನಾಗಿರುತ್ತೆ ಅಂತ.
ಹಾಂ.
Thank you ಹೆಸರು?
ಕಿರಣ್ ಅಂತ. ಪ್ರಜ್ವಲ್.
ರೋಹಿತ್.
ಸರ್, ಈಗ Bigg Boss Kannada season 12 start ಆಗ್ತಾ ಇದೆ, ಅದ್ರಲ್ಲಿ ಕಂಟೆಸ್ಟೆಂಟ್ ಬಟ್ ಯಾರು ಹೋಗ್ತಾರೆ ಅಂತ ನೀವು ಗೆಸ್ ಮಾಡ್ಬೇಕು. ಅಟ್ಲೀಸ್ಟ್ ಈ ಥರದವ್ರು ಹೋದ್ರೆ Bigg Boss ಚೆನ್ನಾಗಿರುತ್ತೆ ಸರ್ ನೋಡೋಕ್ಕೆ, ಒಂದು ಜನರಿಗೂ ಒಂದು.
ಒಂದ್ಸಲಿ ಹೋದವ್ರಿಗಿನ ಚೆನ್ನಾಗಿರೋರು ಹೋದ್ರೆ ಚೆನ್ನಾಗಿರುತ್ತೆ.
ಅದೇ ಯಾರು ಹೋದ್ರೆ ಅಂತ.
Like film actors.
Maybe ಒಬ್ಬ ಒಂದೆರಡು ಹೆಸರು.
ಅವ್ರು ಹನುಮ ಹೋದ್ರೆ ಅವರು ಅದೇ ಕಾಮಿಡಿ, ಅದೇ ಅದೇ ಅವರು.
Bro, like comedians Jaggappa, ಆಮೇಲೆ ಯಾರಪ್ಪ ಈಗ ಕೇಳಿದ್ರೆ ಫ್ಲ್ಯಾಶ್
ಅಲ್ಲ, ಬೇರೆ ಯೂಟ್ಯೂಬರ್ಸ್ ಇದ್ದಾರೆ, ಇನ್ಸ್ಟಾಗ್ರಾಮ್ ಅಲ್ಲಿ ಇದ್ದಾರೆ.
ಇವರು.
ನಿಮ್ ಫೇವ್ರೇಟ್, ಇವ್ರ ಫೇವ್ರೇಟ್ ಕಿಪ್ಪಿ ಕೀರ್ತಿ ಹೋಗಲ್ಲ ಅನ್ಸುತ್ತೆ.
ಯಾರು ಬ್ರೋ ಹೇಳಿ? ಕಿಪ್ಪಿ ಕೀರ್ತಿ ಬ್ರೋ, ಸುಮ್ಮನೆ ರೀ ಬ್ರೋ. ಕಿಪ್ಪಿ ಕೀರ್ತಿ ಎಲ್ಲ ಸತ್ಯ ಆಗಲ್ಲ.
ಅವರೆಲ್ಲ ಹೋಗ್ಬಿಟ್ರೆ ಗೆಲ್ಲೋದೆಲ್ಲ ಫಸ್ಟ್ ವಾರನೇ ಎಲಿಮಿನೇಟ್ ಆಗ್ಬಿಡ್ತಾರೆ ಬ್ರೋ.
ಆ ಥರದ ಬೇರೆ ಬೇರೆ ಯಾರು ಹೋದ್ರೆ ಚೆನ್ನಾಗಿರುತ್ತೆ ಸರ್, ಇಲ್ಲ ಹೋದ್ರೆ ಈ ಥರದವ್ರು ಹೋದ್ರೆ ಚೆನ್ನಾಗಿರುತ್ತೆ ಅನ್ನೋದು.
ಬೇರೆ ರೋಹಿತ್ ಯಾರು?
ಯೂಟ್ಯೂಬರ್ ಅಲ್ಲಿ ಲೇಕೇಶ್ ಸ್ವಾಮಿ ಇದಾರೆ ಗೊತ್ತಾ, ಅವರೊಬ್ರು.
ಲೇಕ್ ಹೋಗ್ಲಿ ನೋಡೋಣ ಸರ್, ನೀವು ಹೇಳಿರೋ ಹೆಸರಲ್ಲಿ ಯಾರಾದ್ರೂ ಹೋದ್ರೆ ಖಂಡಿತ ನಿಮ್ಗೊಂದು ಮೆಸೇಜ್ ಬರುತ್ತೆ.
ಹಾ.
Thank you.
Thank you.
Thank you, thank you.
ನಮಸ್ಕಾರ.
ಸರ್, ನಿಮ್ಮ ಹೆಸರು?
ಮಿಥುನ್ ಅಂತ.
ಅರವಿಂದ್ ಅಂತ.
ಈಗ Bigg Boss season 12 start ಆಗ್ತಾ ಇದೆ, ಯಾರು ಹೋಗ್ತಾರಂತ ನೀವು ಗೆಸ್ ಮಾಡೋದು?
ಯಾರೋ ಒಬ್ರು ಗೆಸ್ ಮಾಡಿದ್ರೆ ಸಾಕಾ?
ಹಾ
ನಾವೊಂದು ಇಬ್ರು ಮೂರು ಹೆಸರು ಹೇಳ್ಬೋದಾ?
ಹಾ
ಶ್ರೀಕಂಠ, ಜೀ ಕನ್ನಡದಲ್ಲಿ ಇದಾರಲ್ಲ ಅವರು, ಮತ್ತೆ ಮತ್ತೆ ದಿಶಾ ಮದನ್ ಅಂತ ಒಬ್ರು ಇದಾರಲ್ಲ ಸೀರಿಯಲ್ ಅವರು, ಮತ್ತೆ ಇನ್ನೊಂದು ಕಲರ್ಸಲ್ಲಿ ಯಾರೋ ಇದ್ದಾರೆ.
ಓಕೆ, ಗೊತ್ತಾಯ್ತು ಗೊತ್ತಾಯ್ತು.
ಮತ್ತೆ ಇವರು ಎಷ್ಟು ಜೊತೆ ಇವ್ರು ಇದ್ರಲ್ಲಿ ಮಾಡಿದಾರಲ್ಲ ಬ್ರೋ, ಮಿಸ್ಟರ್ ಇದರಲ್ಲಿ
ಯಾರು ಟ್ವಿನ್ಸ್ ಇದಾರಲ್ಲ?
ಅಲ್ಲ ಬ್ರೋ, ಕುಂಬಿ ಅಂತ ಒಬ್ರು ಮಾಡಿದಾರಲ್ಲ, ಅವ್ರ ಹೆಸರು ಕಾಮಿಡಿಯನ್ ಒಬ್ರು ಇದ್ರ ಅಯೋಗ್ಯ 2 ಅಲ್ಲಿ ಇದಾರಲ್ಲ ಅವರು.
ಹಾ, ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು. ಸರ್, ನಿಮ್ಗೆ ಒಂದು ಐಡಿಯಾ ಬೇರೆ.
ನಮಗೆ
ಈಗ ಫಿಲ್ಮ್ ಬಿಟ್ಬಿಡೋಣ, ಈಗ ಇನ್ಸ್ಟಾಗ್ರಾಮ್ ಅಲ್ಲಿ ಈಗ ಯೂಟ್ಯೂಬ್ ಅಲ್ಲಿ ಟ್ರೆಂಡಿಂಗ್ ಅಲ್ಲಿ ಇರೋರು ಯಾರು ಹೋದ್ರೆ ಚೆನ್ನಾಗಿರುತ್ತೆ?
ನನಗೆ ನನ್ನ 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 ಫೇವ್ರೇಟ್ ಅಂದ್ರೆ ಇವರು ಸುಭಾಷ್ ಅವರವರೇ ಚೆನ್ನಾಗಿರುತ್ತೆ.
ಇನ್ಸ್ಟಾಗ್ರಾಮಲ್ಲೆಲ್ಲ ಹೋದ್ರೆ ವ್ಯಾಲ್ಯೂ ಇರಲ್ಲ ಬ್ರೋ.
ನಕ್ಕನ್ ನಕ್ಕನ್ ಚಿನ್ನು
ನಕಲಿ ನಮ್ ಗುರು ಅವರು.
ಅವ್ರು ಹೋದ್ರೆ ಬೆಸ್ಟ್ ಬ್ರೋ, ಅಂಥವ್ರಿಗೆ ಚಾನ್ಸ್ ಕೊಡಬೇಕು. ಸುಮ್ಮನೆ ನೋಡಿ ಇವಾಗೆಲ್ಲ ಸಣ್ಣ ಸಣ್ಣ ಸಾಂಗ್ ಆಡಿದ್ರೆ ಅಂಥವ್ರ ವೈರಲ್ ಮಾಡ್ತಾ ಇದಾರೆ. ರಿಯಲ್ ಟ್ಯಾಲೆಂಟ್ಸ್ ಚಾನ್ಸ್ ಕೊಟ್ರೆ ಒಳ್ಳೆ.
ಅವ್ರು ಕೊಟ್ರೆ ಚೆನ್ನಾಗಿರುತ್ತೆ ತುಂಬಾ.
ಅಂದ್ರೆ ಇವ್ರಿಗೆ ಸದ್ಯಕ್ಕೆ ಫೇವ್ರೇಟ್ ಸಾಂಗ್ ಅದೇ ಆಗಿದೆ.
ಅವ್ರಿಗೆಲ್ಲ ಏನು ಬ್ರೋ, ಸುಮ್ಮನೆ ಏನೋ ಒಂದು ಆಡ್ತಾರೆ. ಆದ್ರೆ ರಿಯಲ್ ಆಗಿ ಆಡಿರೋರ್ಗೆ ವ್ಯಾಲ್ಯೂ ಇರಲ್ಲ ಅವಾಗ.
ಅಷ್ಟೇ.
ಸರಿ ಬ್ರೋ, ಅಷ್ಟೇ.
Thank you, thank you,
ಅವರಿದ್ರೆ ಚೆನ್ನಾಗಿರುತ್ತೆ bro.
ಯಾರನ್ನ Real fitness ಅವ್ರು ಯಾರನ್ನ ಹೋದ್ರೆ, ಹಾರ್ಡ್ ವರ್ಕ್ ಮಾಡಿರೋರು ಹೋದ್ರೆ best bro.
Subhash.
thank you bro, thank you.
Okay.
Sir.
ನಮಸ್ಕಾರ ಸರ್,
Sir, ನಿಮ್ಮ ಹೆಸರು?
ಪೃಥ್ವಿ ಅಂತ.
ಮದ ಅಂತ.
ನೀವು Bigg Boss Kannada ಸೀಸನ್ ನೋಡ್ತೀರಾ? ಈಗ ಸೀಸನ್ 12 ಸ್ಟಾರ್ಟ್ ಆಗ್ತಾ ಇದೆ, ಅದ್ರಲ್ಲಿ ಕಂಟೆಸ್ಟೆಂಟ್ ಯಾರು ಹೋಗ್ತಾರೆ ಅಂತ ನೀವೇನಾದ್ರು ಗೆಸ್ ಮಾಡಿದ್ರೆ ನಮ್ಮ ಚಾನಲ್ ಕಡೆಯಿಂದ ನಿಮ್ಗೊಂದು ಸರ್ಪ್ರೈಸ್ ಗಿಫ್ಟ್ ಇದೆ. ಬಟ್ ಯಾರು ಹೋಗ್ತಾರೆ ಅಂತ ನೀವು ಗೆಸ್ ಮಾಡ್ಬೇಕು.
ಮೋಸ್ಟ್ ಪ್ರಾಬ್ಲಿ ವೆಂಕಿ ಕ್ರೇಜಿನ ಕರ್ಕೋಬೋದು, ಕಿಪ್ಪಿ ಕೀರ್ತಿ ಬರ್ಬೋದು. ಯಾರು ಕಂಟೆಂಟ್ನ ಕ್ರಿಂಜಾಗಿ ಮಾಡ್ತಾರೋ ಅವ್ರು ಬರ್ತಾರೆ ಸರ್. ನನ್ನ ಪ್ರಕಾರ ಒಂದಾದರೂ ಇರ್ತಾನೆ, ಯಾವನಾದರೂ ಹುಚ್ಚು ನನ್ನ ಮಕ್ಕಳು ಬಂದೇ ಬರ್ತಾರೆ. ನೆಟ್ಟಗಿರೋರು ಒಬ್ಬರು ಬರಲ್ಲ ಬಿಗ್ ಬಾಸ್ಗೆ. ಅದರಲ್ಲಿ ಗೆಲ್ಸೋದು ಅಷ್ಟೇ, ಯಾರೋ ಹುಚ್ಚು ನನ್ನ ಮಕ್ಕಳನ್ನೇ ಗೆಲ್ಲಿಸ್ತಾರೆ.
ಸರ್, ನಿಮಗೆ ಯಾರು ಬರ್ಬೋದು?
ಅದೇ ಸರ್, ಮೇ ಬಿ ಇವರು ಮೊನ್ನೆ ಮಂಜಣ್ಣ ಬರ್ಬೋದು. ಮಂಜಣ್ಣ ಕರ್ಕೊಂಡ್ರೆ ಸ್ವಲ್ಪ ಕ್ರೇಜ್ ಇರ್ತದೆ, ಅಂಥವರೇ ಬರೋದು ಮೇ ಬಿ. ಯಾಕಂದರೆ ಸೀರಿಯಸ್ ಕ್ಯಾಂಡಿಡೇಟ್ಸ್ ಯಾರು ಬರಲ್ಲ, ಟ್ಯಾಲೆಂಟ್ ಇರೋರು ಯಾರು ಬರಲ್ಲ. ಸೊ ಅದೊಂದು ಇದು.
ಬೇರೆ ಈ ಥರದವ್ರು ಹೋದ್ರೆ ಮೇ ಬಿ ಚೆನ್ನಾಗಿರುತ್ತೆ ಅನ್ನೋರಾದ್ರೆ ಯಾರು ಹೋದ್ರೆ ಈಗ ವ್ಯಾಲ್ಯೂ, ಅವ್ರು ಹೋದ್ರೆ ಹೌದಪ್ಪ Bigg Boss ಒಂದು ಅದಕ್ಕೊಂದು ವ್ಯಾಲ್ಯೂ ಸಿಗುತ್ತೆ, ಅಥವಾ ಇವ್ರು ಹೋದ್ರೆ ಚೆನ್ನಾಗಿರುತ್ತೆ ಅನ್ನೋದು?
ಬೇಸಿಕಲಿ ನಾನು ಒಬ್ಬ ರ್ಯಾಪರು. ಸೊ ಕೆಲವೊಂದಿಷ್ಟು ರ್ಯಾಪರ್ಸ್ಗಳಿದ್ದಾರೆ ಕನ್ನಡದಲ್ಲಿ. ಏನಂದರೆ ಅವ್ರು ಹೆಂಗೆ ಮಾಡ್ತಾ ಇದ್ದಾರೆ music ಅಂದರೆ, ಸೊ ಅವ್ರು ಬಂದುಬಿಟ್ಟು ಸ್ಟ್ರೀಟ್ಸು ರಿಯಾಲಿಟಿ ಬಗ್ಗೆ ಮಾಡ್ತಾ ಇದ್ದಾರೆ, ಅಥವಾ ರಿಯಾಲಿಟಿ ಬಗ್ಗೆ ಮಾತಾಡೋರು ಇರ್ತಾರೆ. ಸ್ವಲ್ಪ ಜನ ಪೊಲಿಟಿಷಿಯನ್ಸ್ ಇರ್ತಾರೆ, ಯಾರು ಕರೆಕ್ಟಾಗಿ ವರ್ಕ್ ಮಾಡ್ತಾ ಇರ್ತಾರೆ. ಆಮೇಲೆ ಕೆಲವೊಬ್ರಿಗೆ ರೆಕಗ್ನಿಷನ್ ಸಿಕ್ಕಿರಲ್ಲ, ಸಮಾಜದಲ್ಲಿ ತುಂಬ ಕೆಲಸಗಳು ಮಾಡ್ತಾ ಇರ್ತಾರೆ, ಬಟ್ ರೆಕಗ್ನಿಷನ್ ಸಿಕ್ಕಿರಲ್ಲ. ಅಂಥವ್ರು ಹೋದರೆ ಅವ್ರ ಕೆಲಸಗಳು ಗುರುತು ಸಿಗುತ್ತೆ. ಸೊ ಅಂಥವ್ರು ಹೋದರೆ ಹೆಲ್ಪ್ಫುಲ್ ಆಗುತ್ತೆ, ಅವ್ರಿಗೂ ಹೆಲ್ಪ್ಫುಲ್ ಆಗುತ್ತೆ. ಈಗ ಕನ್ನಡದಲ್ಲಿ music ಫೀಲ್ಡಲ್ಲಾದರೆ ಆಲೋಕ್ ಬಾಬು ಅವರಿದ್ದಾರೆ, ರಾಹುಲ್ ಡಿಟ್ಟೋ ಅವರಿದ್ದಾರೆ, ಇವರೆಲ್ಲ ಹೋಗ್ಬೋದು. ಆ್ಯಂಡ್ ಡಾಕ್ಟರ್ ಬ್ರೋ ಅವರಿದ್ದಾರೆ, ಅಂಥವ್ರನ್ನ ಕರಿಬೋದು.
ಡಾಕ್ಟರ್ ಬ್ರೋ ಇದ್ದಾರೆ, ಸೊ ಅಂಥವ್ರನ್ನ ಕರಿಬೋದು. ಸೊ ಅವರೆಲ್ಲ ಬಂದರೆ ಸ್ವಲ್ಪ ಮೆಸೇಜ್ ಇರುತ್ತೆ ಚೆನ್ನಾಗಿ. ಅದು ನಮ್ದು ಇದು.
ಒಂದು ಪಾಸಿಟಿವಿಟಿ ಇರುತ್ತೆ.
Thank you sir, thank you.
Thank you.
ಹೇಳಿ ಮೇಡಮ್, ನಿಮ್ಮ ಹೆಸರು?
ದಾಕ್ಷಾಯಿಣಿ.
ಕಾವ್ಯ.
ಮೇಡಮ್, ಈಗ Bigg Boss ಸೀಸನ್ 12 ಸ್ಟಾರ್ಟ್ ಆಗ್ತಾ ಇದೆ. ಈಗ ಕಂಟೆಸ್ಟೆಂಟ್ ಯಾರು ಹೋಗ್ತಾರಂತ ಯಾರಿಗೂ ಗೊತ್ತಿಲ್ಲ. ನೀವೇನಾದ್ರು ಗೆಸ್ ಮಾಡಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಒಂದು ಸರ್ಪ್ರೈಸ್ ಗಿಫ್ಟ್ ಇದೆ. ಯಾರು ಹೋಗ್ತಾರೆ ಅಂತ ನೀವು ಗೆಸ್ ಮಾಡ್ಬೇಕು.
ಯಾರು ಹೋಗ್ತಾರೆ ಅಂತ ಅಲ್ಲ.
ಅಥವಾ ಹೋಗ್ಲಿ ಈ ಥರದವ್ರು ಹೋದ್ರೆ ಚೆನ್ನಾಗಿರತ್ತೆ ಅನ್ನೋದಾದ್ರೆ ಯಾರು ಅಂತ?
ಈ ಸಲ ಯಾರು ಹೋಗ್ತಾರಪ್ಪ? ನೋ ಐಡಿಯಾ.
ಐಡಿಯಾ ಇಲ್ಲ ಯಾರು ಹೋಗ್ತಾರೆ.
ಆಪ್ಷನ್ ಕೊಡಿ ಹೇಳ್ತೀನಿ.
ಆಪ್ಷನ್ ಅಂದ್ರೆ ಈಗ ನೋಡಿ, ಇನ್ಸ್ಟಾಗ್ರಾಮ್ ಇನ್ಫ್ಲುಯೆನ್ಸರ್ಸ್ ಅಂತೂ ಸುಮಾರು ಜನ ಇದ್ದಾರೆ, ಯೂಟ್ಯೂಬರ್ಸ್ ಇದ್ದಾರೆ, ಆಕ್ಟರ್ಸ್ಗಳಿದ್ದಾರೆ, ಫಿಲಮು ಸೀರಿಯಲ್ನವ್ರು ಇದ್ದಾರೆ. ಇಂಥವ್ರದವ್ರು ಹೋದ್ರೆ ಚೆನ್ನಾಗಿರುತ್ತೆ ಸರ್.
ನಿಮಗೆ ಗೊತ್ತಾ ಯಾರು ಹೋಗ್ತಾರೆ ಅಂತ ಆಲ್ರೆಡಿ?
ಇಲ್ಲ, ನಮಗೂ ಗೊತ್ತಿಲ್ಲ, ಅದನ್ನೇ ಪಬ್ಲಿಕ್ ಹತ್ರ ಕೇಳ್ತಾರೆ. ಪಬ್ಲಿಕ್ ಡಿಮ್ಯಾಂಡ್ ಏನು ಹೆಂಗೆ ಅಂತ ಪಬ್ಲಿಕ್ ಯಾರು ಗೆಸ್ ಮಾಡ್ತಾರೆ ಅವ್ರಿಗೊಂದು ಗಿಫ್ಟ್.
ನೋ,
ಏನೋ ಅಷ್ಟೊಂದು ಐಡಿಯಾ ಇಲ್ಲ, ಬಟ್ ಹಾ,
ಇವಾಗ ಸೋಷಿಯಲ್ ಮೀಡಿಯಾದಲ್ಲಿ ಯಾವ್ದು ಹಾಕು ಇಲ್ಲ ಅನ್ಸುತ್ತೆ ರೀಸೆಂಟ್ ಆಗಿ. ಯಾರು ಹೋಗ್ತಾರೆ?
ಈಗ ಡಾಕ್ಟರ್ ಬ್ರೋ ಇದ್ದಾರೆ, ಅಥವಾ ಸುಭಾಷ್ ಅಂತ ಒಬ್ರು ಇದ್ದಾರೆ, ಸುಧಾರಾಣಿ ಅವ್ರು ಇದ್ದಾರೆ, ಕಿಪ್ಪಿ ಕೀರ್ತಿ ಅವ್ರು ಇದ್ದಾರೆ. ಇಂಥ ಈ ಥರದವ್ರು ಹೋದ್ರೆ ನಡೆಯತ್ತಾ?
ಕಿಪ್ಪಿ ಕೀರ್ತಿ ಬೇಡ.
Doctor bro.
Doctor bro ಹೋದ್ರೆ ಅವ್ರು ಅಲ್ಲಿ ಸರ್ವೈವ್ ಮಾಡಕ್ ಆಗತ್ತೆ ಅನ್ಸತ್ತಾ?
ಮಾಡ್ತಾರೆ, ಬಟ್ ಡೌಟ್ ಅವರೆಲ್ಲ ಹೋಗ್ತಾರೆ ಇಲ್ಲ ಅಂತ. ಬಟ್
ಅದು ಆರ್ಟಿಸ್ಟ್ಗಳಲ್ಲಿ ಯಾರಾದ್ರು ನಿಮ್ ಫೇವ್ರೇಟ್ ಇರೋರು ಈ ಥರದವ್ರು ಹೋದ್ರೆ ಚೆನ್ನಾಗಿರತ್ತ ಅನ್ನೋದಾದ್ರೆ? ಹೋಗ್ಲಿ, thank you, thank you.
Thank you.
Bigg ಬಾಸಿಗೆ ಹೋಗೋ ಥರದಾದ್ರೆ ನೀವು ಹೋಗ್ತೀರಾ? ಅಂದ್ರೆ ಹೋದ್ರೆ 100 ಡೇಸ್ ಇರ್ಬೇಕಲ್ವ?
ಆಗಲ್ಲ ನಮ್ಗೆ ಮೇ ಬಿ.
ನಾನು ಹೋಗಲ್ಲ, ನನ್ಗೇನೋ ಇಂಟ್ರೆಸ್ಟ್ ಇಲ್ಲ, ಆ ಥರ ಏನಿಲ್ಲ.
ಯಾಕೆ ಮೇಡಮ್? ಆಗ್ಲಿ, thank you.
Thank you. ಯಾವುದು
Thrilling Kannada ಅಂತ.
Thank you.
Bigg Boss grand opening ಇದೇ ಭಾನುವಾರ ಸಂಜೆ 6 ಗಂಟೆಗೆ.